ನಾನು ಪ್ರಪ್ರಥಮವಾಗಿ ನಮ್ಮ ಸಮಾಜದ ಪ್ರಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸ್ಕೊಂಡು, ಅವರು ನಡೆದು ಬಂದ ಹಾದಿ, ಅವರ ಹೋರಾಟ, ಅವರ ತ್ಯಾಗ, ಅವರ ಸೇವೆ, ಅವರ ನಂಬಿಕೆ, ಇದ್ರ ಬಗ್ಗೆ ನಾನು ಅತ್ಯಂತ ಹೆಮ್ಮೆ ಪಡ್ತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತೇನಾದರೂ ಕರ್ನಾಟಕ ರಾಜ್ಯದಲ್ಲಿ ನಾವು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಇದ್ದೇವೆ, ನಾನು ಒಬ್ಬ ಪಂಚಮಸಾಲಿ ಲಿಂಗಾಯತ ಸಮುದಾಯದಲ್ಲಿ ಹುಟ್ಟಿದ ವ್ಯಕ್ತಿ ಅನ್ನೋದನ್ನ ತೋರಿಸ್ಕೊಟ್ಟಂತ ವ್ಯಕ್ತಿ ಅಥವಾ ಗುರುಗಳು ಯಾರಾದ್ರೂ ಇದ್ರೆ ಅದು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಕೂಡಲ ಸಂಗಮ ಪೀಠ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಮಾಜದವರು ರಾಜ್ಯದಲ್ಲಿ ಸುಮಾರು ಎಂಬತ್ತು ಲಕ್ಷಕ್ಕಿಂತ ಅಧಿಕವಾಗಿದ್ದೇವೆ. ನಾವು ಕೂಡ ಹಿಂದುಳಿದ ವರ್ಗಕ್ಕೆ ಸೇರ್ತೇವೆ. ನಮ್ಮ ಸಮಾಜವು ಕೂಡ ಕೂಲಿ ಅತ್ಯಂತ ಕಟು ಬಡತನದ ಜೀವನ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡಿದ್ದೆ ನಾನು ಈ ಸಮಾಜ ಸಂಘಟನೆ ಸೇರ್ಕೊಂಡಾಗ. ನಾವು ಬಯಸುತ್ತೇನೆಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಏನು ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ಮಹಾಸಭಾದವರು ಏನು ಸೇರ್ಕೊಂಡು ಹರ ಮತ್ತು ಚರಪೀಠಗಳನ್ನು ಏನು ಹರಿಹರದಲ್ಲಿ ಸ್ಥಾಪನೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಅನ್ಕೊಂಡ್ವೆ ನಮ್ಮ ಸಮಾಜ ಈಗ ಬೆಳಕಿಗೆ ಬಂತು, ನಮ್ಮ ಸಮಾಜ ಕೂಡ ಒಂದು ಐಕ್ಯತೆ ಹೊಂದಾಣಿಕೆಯಲ್ಲಿ ನಾವು ಹೋದ್ವಿ, ನಾವು ಕೂಡ ರಾಜ್ಯದಲ್ಲಿ ಬದುಕಿದೇವೆ ಅನ್ನೋದನ್ನು ತೋರಿಸ್ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾದಂತಹ ಒಂದು ಚಿಂತನೆ ಮನಸ್ಸು ಇಟ್ಕೊಂಡ್ವಿ. ಬಟ್ ಏನಾಗ್ತದೆ ಈಗ ಹರಿಹರದಲ್ಲಿ ನಾವೇನು ಪೀಠ ಸ್ಥಾಪನೆ ಮಾಡ್ಕೊಂಡ್ರೆ ಅಂದಿನ ಸಂದರ್ಭದಲ್ಲಿ ಆಗಿನ ಜಗದ್ಗುರುಗಳಾಗ ಏನಾದ್ರು ನಾವು ದತ್ತು ಮಕ್ಕಳ ದತ್ತು ತೆಗೆದುಕೊಳ್ಳೋ ಕಾರ್ಯಕ್ರಮ ಮಾಡ್ತೇವೆ, I S K S coaching ಸೆಂಟರ್ಗಳನ್ನು ಮಾಡ್ತೇವೆ, ಏನೇನೋ ಬಹಳ ಬಿರುದಾವಳಿಗಳನ್ನು ಕೊಟ್ಟುಕೊಂಡು ಒಂಥರ ನಾವೇ ಕೊಚ್ಕೊಂಡಂಗ ರೀತಿಯಲ್ಲಿ ನಾವು ಅವತ್ತಿನ ದಿವಸಗಳಲ್ಲಿ ನಡೀತು ವಾತಾವರಣ. ಇದು ನಾವೇನ್ ಮಾಡಿದ್ವಿ, ಪ್ರಾರಂಭದ ಹಂತದಲ್ಲಿ ಬರ್ತಾ ಬರ್ತಾ ನಾವು ಹರಿಹರದ ಮಠಗಳಿಗೆ ನಾವು ನಡ್ಕೊಂಡ್ವಿ. ಏನೋ ಇಲ್ಲಿ ಸ್ಟಾರ್ಟ್ ಆಗಿದೆ, ಪ್ರಾರಂಭ ಆಗಿದೆ, ಇಲ್ಲಿಂದ ನಾವೆಲ್ಲ ಏಳಿಗೆ ಆಗೋಣ, ಒಗ್ಗಟ್ಟಾಗೋಣ ಅನ್ನೋದನ್ನ ನಾವು ಪ್ರಾರಂಭ ಮಾಡಿದ್ವಿ. ಇದು ಬರ್ತಾ ಬರ್ತಾ ಏನಾಯ್ತು, ನಮ್ಮ ಹರಮಠ ಹರಿಹರ ರಾಜಕಾರಣಿಗಳನ್ನ ಮಠಕ್ಕೆ ಕರ್ಸ್ಕೊಂಡು ಅವ್ರಿಗೆ ಶಾಲು ಮಾಲೆ ಹಾಕಿ ಸನ್ಮಾನ ಮಾಡಿ ಮಠಕ್ಕೆ ಅನುದಾನ ಕೊಡಿ, ಮಠಕ್ಕೆ ಅನುದಾನ ಕೊಡಿ ಅನ್ನೋದ್ರಲ್ಲೇ ನಿರ್ಧಾರ ಆಗೋದು. ಹರಮಠ ಹರಿಹರ ರಾಜಕಾರಣಿಗಳನ್ನ ಮಠಕ್ಕೆ ಕರ್ಸ್ಕೊಂಡು ಅವ್ರಿಗೆ ಶಾಲು ಮಾಲೆ ಹಾಕಿ ಸನ್ಮಾನ ಮಾಡಿ ಮಠಕ್ಕೆ ಅನುದಾನ ಕೊಡಿ, ಮಠಕ್ಕೆ ಅನುದಾನ ಕೊಡಿ ಅನ್ನೋದ್ರಲ್ಲೇ ನಿರ್ಧಾರ ಆಗೋದು. ಸಮಾಜ ಸಂಘಟನೆ ಬಡವರ ಒಂದು ಕಟ ಕಾರ್ಪಣ್ಯಗಳಿಗೆ ಆ ಆಸರೆ ಆಗ್ತಕ್ಕಂಥದ್ದು, ಸಮಾಜ ಸಂಘಟನೆ ಒತ್ತು ಕೊಡ್ತಕ್ಕಂಥದ್ದು, ಎಲ್ಲಿ ನಮ್ಮ ಸಂಘಟನೆ ಇಲ್ಲ ಅಲ್ಲಿ ಪ್ರಬಲಗೊಳಿಸ್ತಕ್ಕಂಥ ಕಾರ್ಯಕ್ರಮ ಅಲ್ಲಿ ಮೂಡಿ ಬರಲಿಲ್ಲ. ಕೇವಲ ಒಂದು ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಕೊಳ್ಳೋದು ಸರ್ಕಾರ ಕೊಟ್ಟಂತಹ ದುಡ್ಡುಗಳಿಂದ. ಈಗ ನೋಡಿ ಏನ್ ಮಾಡ್ಬಿಟ್ರು, ಪ್ರಾರಂಭದಲ್ಲಿ ನಮ್ಮ ಸಮಾಜದ ಅನೇಕ ಹಿರಿಯರು ಸಮಾಜ ಒಗ್ಗಟ್ಟಾಗ್ತದೆ, ಸಮಾಜದ ಒಂದು ಏಳಿಗೆಗೋಸ್ಕರ ಮಠ ಕಟ್ಟಿದ್ರೆ ಅಂತ ತಿಳ್ಕೊಂಡು ಸಾಕಷ್ಟು ಹಣಗಳನ್ನ ಕೊಡುಗೆಗೆ ಅಥವಾ ಕಾಣಿಕೆಯಾಗಿ ದೇಣಿಗೆಗೆ ಮಠಕ್ಕೆ ನೀಡಿದ್ರು. ಆ ಹಣ ಇವತ್ತು ಏನಾಗಿದೆ ಅಂತ ಅಂತಂದ್ರೆ ಕೇವಲ ಹೆಸರು ಮಾಡ್ಕೊಳ್ಳಿಕ್ಕೆ, ಒಳ್ಳೆ ಒಂದು ಎ ಸಿ ಕಾರ್ ಇರ್ಲಿಕ್ಕೆ, ಫಸ್ಟ್ ಕ್ಲಾಸ್ ಸಮಾಧಾನವನ್ನು ಮಲ್ಕೊಳ್ಳಿಕ್ಕೆ ಆಗೋಯ್ತು. ಆ ಹಣ ಇವತ್ತು ಏನಾಗಿದೆ ಅಂತಂತಂದ್ರೆ ಕೇವಲ ಎ ಸಿ ರೂಮ್ ಮಾಡ್ಕೊಳ್ಳಿಕ್ಕೆ, ಒಳ್ಳೆ ಒಂದು ಎ ಸಿ ಕಾರ್ ಇರ್ಲಿಕ್ಕೆ, ಫಸ್ಟ್ ಕ್ಲಾಸ್ ಸಮಾಧಾನವನ್ನು ಮಲ್ಕೊಳ್ಳಿಕ್ಕೆ ಆಗೋಯ್ತು. ಸಂಘಟನೆ ಏನು ಆಗ್ತಾ ಇಲ್ಲ ಆ ಹರಿಹರ ಮಠದಿಂದ. ಹೇಳ್ಬೋದು, ನಾನು ಇವತ್ತು ಮಾತನಾಡಿದ ತಕ್ಷಣ ಬೇರೆಯವರ ಅದು ಕೌಂಟರ್ಗಳು ಉತ್ತರ ಕೊಡ್ತಾರೆ ನಾಳೆ, ಏನ ಏ ಅವನೊಬ್ಬ ಸುಮ್ಮನೆ ಉಪಯೋಗ ಇಲ್ಲ ಉತ್ತರ ಕೊಟ್ಟನಂತ. ಯಾರು ನನಗೆ ಕೌಂಟರ್ ಕೊಡ್ಲಿಕ್ಕೆ ಅಥವಾ ನನ್ನ ಮಾತಿನ ಬಗ್ಗೆ ಅಸಮಾಧಾನ ಆಗಿದ್ರಲ್ಲ, ಅವರು ತಮ್ಮ ಮೈ ವಾಹಿನಿ ಮೂಲಕ ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂತಂದ್ರೆ, ಎಲ್ಲಿ ಹೋಗಿದೆ ಎರಡ್ ಸಾವಿರ ಎಂಟರಿಂದ ನಮ್ಮ ಸಮಾಜ ಸಂಘಟನೆ ಎತ್ತ ಸಾಗಿದೆ? ಎಷ್ಟು ಮಕ್ಕಳ ದತ್ತು ತೆಗೆದುಕೊಂಡ್ರಿ ನೀವು? ಎಷ್ಟು ಸಂಘ ಎಷ್ಟು ಹಳ್ಳಿಗಳ ಸಂಘಟನೆ ಮಾಡಿ ಸಣ್ಣ ಜನರನ್ನ ಜಾಗೃತ ಮಾಡಿದ್ರಿ? ಸಮಾಜಕ್ಕೆ ಟೂ ಎ ಮೀಸಲಾತಿ ಹೋರಾಟ ಮಾಡಿದಾಗ ವಚನ ಸ್ವಾಮಿಗಳು ಎಲ್ಲಿದ್ರು? ಕೇವಲ ಹರಿಹರಕ್ಕೆ ಬಂದಾಗ ಒಂದ್ ಎರಡು ಜೊತೆ ಅವ್ರ ಜೊತೆಗೆ ಸ್ಟೆಪ್ ಹಾಕಿ ಚಿತ್ರದುರ್ಗಕ್ಕೆ ಹೋದ ವಾಪಸ್ ಬಂದು ಎಲ್ಲಿ ಇಲ್ಲ. ಎಷ್ಟು ಜನ ಮೊನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಲಾಠಿ ಚಾರ್ಜ್ ಪ್ರಕರಣದಲ್ಲಿ ಎಷ್ಟು ನೀವು ಪ್ರತಿಭಟನೆ ಮಾಡಿದ್ರಿ? ಎಷ್ಟು ಜನ ಮೊನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಲಾಠಿ ಚಾರ್ಜ್ ಪ್ರಕರಣದಲ್ಲಿ ಎಷ್ಟು ನೀವು ಪ್ರತಿಭಟನೆ ಮಾಡಿದ್ರಿ? ಎಷ್ಟು ಹಳ್ಳಿಗಳಿಗೆ ಹೋಗಿ ನೀವು ಸಾಂತ್ವನವನ್ನು ಹೇಳಿ ಬಂದ್ರಿ ಗಲಭೆಯಲ್ಲಿ ತುತ್ತಾದಂತವರಿಗೆ? ಎಷ್ಟು ಹಳ್ಳಿಗಳಿಗೆ ಹೋಗಿ ನೀವು ಸಾಂತ್ವನವನ್ನು ಹೇಳಿ ಬಂದ್ರಿ ಗಲಭೆಯಲ್ಲಿ ತುತ್ತಾದಂತವರಿಗೆ? ನಮ್ಮ ಸಮಾಜದ ಅನೇಕ ವ್ಯಕ್ತಿ ವಕೀಲರ ಮೇಲೆ, ಅನೇಕ ವ್ಯಕ್ತಿಗಳ ಮೇಲೆ ಎಫ್ ಆರ್ ಆಯ್ತು. ನಿಮ್ಮ ತೀರ್ಮಾನ ಏನು ಈ ಬಗ್ಗೆ? ನಮ್ಮ ಸಮಾಜದ ಅನೇಕ ವ್ಯಕ್ತಿ ವಕೀಲರ ಮೇಲೆ, ಅನೇಕ ವ್ಯಕ್ತಿಗಳ ಮೇಲೆ ಎಫ್ ಆರ್ ಆಯ್ತು. ನಿಮ್ಮ ತೀರ್ಮಾನ ಏನು ಈ ಬಗ್ಗೆ? ಯಾಕೆ ನೀವು ಪ್ರತಿಭಟನೆ ಮಾಡಲಿಲ್ಲ? ಯಾಕೆ ನೀವು ಇದನ್ನು ಖಂಡಿಸ್ಲಿಲ್ಲ? ಯಾಕೆ ನೀವು ಪ್ರತಿಭಟನೆ ಮಾಡಲಿಲ್ಲ? ಯಾಕೆ ನೀವು ಇದನ್ನು ಖಂಡಿಸ್ಲಿಲ್ಲ? ಇಷ್ಟೇನಾ ನಿಮ್ಮ ಅಧಿಕಾರ? ಇಷ್ಟೇನಾ ನಿಮ್ಮ ಪೀಠದ ಒಂದು ಹೋರಾಟ? ಇಷ್ಟೇನಾ ನಿಮ್ಮ ಅಧಿಕಾರ? ಇಷ್ಟೇನಾ ನಿಮ್ಮ ಪೀಠದ ಒಂದು ಹೋರಾಟ? ಇದೇನಾ ನಿಮ್ಮ ಅಭಿಪ್ರಾಯ? ಯಾವಾಗಲೂ ಗುರುಗಳಂದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಅನ್ಯಾಯವಾದಂತಹ ಸಂದರ್ಭಗಳಲ್ಲಿ ಅದಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡು ಅವನ ಸಮಾಧಾನ ಮಾಡಿ ಅವನು ಆಗ್ತಕ್ಕಂಥ ನೋವಿಗೆ ಸ್ಪಂದನೆ ನೀಡಿದ್ರೆ ಮಾತ್ರ ಗುರುಗಳೇ ಹೊರತು ರಾಜಕಾರಣಿಗಳ ಮಠನ ಕರ್ಸ್ಕೊಂಡು ಶಾಲು ಮಾಲೆ ಹಾಕಿ ಫೇಸ್ಬುಕ್ ಅಲ್ಲಿ ಫೋಟೋ ಕೊಟ್ಕೊಂಡು ಇಂದು ನಮ್ಮ ಮಠಕ್ಕೆ ಕೇಂದ್ರ ಮಂತ್ರಿಗಳ ಆಗಮನ, ಇಂದು ನಮ್ಮ ಮಠಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳ ಆಗಮನ, ಇಂದು ನಮ್ಮ ಮಠಕ್ಕೆ ದೊಡ್ಡ ದೊಡ್ಡ ಗಣ್ಯರ ಆಗಮನ, ಫೇಸ್ಬುಕ್ ಅಲ್ಲಿ ಫೋಟೋ ಕೊಟ್ಕೊಂಡು ಇಂದು ನಮ್ಮ ಮಠಕ್ಕೆ ಕೇಂದ್ರ ಮಂತ್ರಿಗಳ ಆಗಮನ, ಇಂದು ನಮ್ಮ ಮಠಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳ ಆಗಮನ, ಇಂದು ನಮ್ಮ ಮಠಕ್ಕೆ ದೊಡ್ಡ ದೊಡ್ಡ ಗಣ್ಯರ ಆಗಮನ ಅಂತೇಳಿ ಫೇಸ್ಬುಕ್ ತೋರ್ಸ್ಕೊಂಡು ಅವರಿಂದ ಅನುದಾನಗಳನ್ನು ಪಡ್ಕೊಂಡು ಬಡವರು ಬಗ್ಗರು, ಸಮಾಜದ ಬಡವರು ಬಗ್ಗರು ಸಂಘಟನೆ ಮಾಡಿದಾಗ ಹಾಗೆ ಸಮಾಜಕ್ಕೆ ಒಂದು ನ್ಯಾಯ ಸಿಗತಕ್ಕಂಥ ಸಂದರ್ಭಗಳಲ್ಲಿ ಕೈ ಕಟ್ಟಿ ಕೂರ್ತಕ್ಕಂಥ ನೀವು ಸಂದರ್ಭದಲ್ಲಿ ನೀವು ಇದ್ದೀರಂತಂದ್ರೆ ನಿಮ್ಮ ಬಗ್ಗೆ ನಾವು ಏನ್ ಹೇಳ್ಬೇಕು ಅನ್ನೋದು ನನಗೆ ಆಶ್ಚರ್ಯ. ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ, ನಮ್ಮ ಹರಿಹರದಲ್ಲಿ ಕಟ್ಟಿರ್ತಕ್ಕಂಥ ನಮ್ಮ ಪಂಚಮಸಾಲಿ ಮಠ ಸಮಾಜ ಉದ್ಧಾರಕ್ಕಾಗಿ ಅಲ್ಲ. ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ, ನಮ್ಮ ಹರಿಹರದಲ್ಲಿ ಕಟ್ಟಿರ್ತಕ್ಕಂಥ ನಮ್ಮ ಪಂಚಮಸಾಲಿ ಮಠ ಸಮಾಜ ಉದ್ಧಾರಕ್ಕಾಗಿ ಅಲ್ಲ, ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಸ್ವಾರ್ಥಕ್ಕಾಗಿ. ಹರಿಹರದಲ್ಲಿ ಪೀಠ ಕಟ್ಕೊಂಡಿರೋದು ಕೇವಲ ಹೆಸರಿನಲ್ಲಿ ಸಮಾಜ ನಿದ್ದೆ ಮಾಡ್ಲಿಕ್ಕೆ. ಏನು ಕೆಲವೆಷ್ಟು ಜನ ಏನಾದಾರೆ ಹರಿಹರದ ಮಠ ಅದು ನಮ್ಮ ಸಮಾಜ ಶಕ್ತಿ ಅಂತ ಹೇಳ್ತಾರಲ್ಲ, ಆ ಶಕ್ತಿ ಅಂತಕ್ಕಂತ ಹೇಳುವ ನಾಯಕರಿಗೆ, ಮುಖಂಡರಿಗೆ, ಪದಾಧಿಕಾರಿಗಳನ್ನು ಪ್ರಶ್ನೆ ಮಾಡ್ತಾನೆ. ಟೂ ಎ ಮೀಸಲಾತಿಗಾಗಿ ಹೋರಾಟ ಇದು ಕೂಡಲ ಸಂಗಮ ಜಯಮೂರ್ತಿ ಸ್ವಾಮಿ ಸ್ವಾರ್ಥಕ್ಕಾಗಿ ಇರಲಿಲ್ಲ, ರಾಜಕೀಯ ಮುಖಂಡರು ಪಕ್ಷಕ್ಕೋಸ್ಕರ ಅಧಿಕಾರ ತರ್ಲಿಕ್ಕಾಗಿರ್ಲಿಲ್ಲ.
ಕೇವಲ ಚುನಾವಣೆ ಗೆದ್ದು ನಿಲ್ಲಿಕ್ಕೋಸ್ಕರ ಆಗಿರ್ಲಿಲ್ಲ. ನಮ್ಮ ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳು ಕೂಡ ನ್ಯಾಯವು ಸಿಗಲಿ, ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಮೀಸಲಾತಿ ಸಿಗುತ್ತೆ ಅಂತ ಹೋರಾಟ ಮಾಡಿದ್ರೆ ಹೊರತು ಯಾವುದೇ ಸ್ವಾರ್ಥಪರವಾಗಿರ್ಲಿಲ್ಲ. ನೀವೇನ್ ತಿಳ್ಕೊಂಡಿದ್ರೆ ಹರಿಹರ ಮಾಡಿದವರು ನಮ್ಮ ವಿರುದ್ಧ ಕೌಂಟರ್ ಬಾಡಿ ಮಾಡ್ಕೊಂಡ್ರ ಅಂತಂದ್ರೆ ಏನ್ ಸ್ವಾಮಿ? ಕೌಂಟರ್ ಬಾಡಿ ಮಾಡಿದ್ರು ಹೋರಾಟ ಸಮಾಜಕ್ಕೆ ಸಿಗ್ತದೆ ಹೊರತು ಸ್ವಾಮೀಜಿ ಕಿರೀಟ ಅಲ್ಲ. ಸಮಾಜದಿಂದ ಏನಾದ್ರೂ ಹೋರಾಟ ಮಾಡಿ ನ್ಯಾಯವನ್ನ ದೊರಕಿಸಿಕೊಟ್ರೆ ಕೇವಲ ನಿಮಗೆ ನ್ಯಾಯ ಸಮಾಧಾನ ಇರುತ್ತೆ ಹೊರತು ಕೇವಲ ಇವತ್ತು ಸರ್ಕಾರ ಮತ್ತು ಭಕ್ತರು ನೀಡಿದ ದೇಣಿಗಣದಿಂದ ಮಜಾ ಮಾಡಿ ಬರಲ್ಲ. ಹೇಳ್ತಾರೆ ಹರ ಜಾತ್ರೆ ಅಂತ ಮಾಡ್ತಾರಂತೆ, ಎರಡ್ ಸಾವಿರದ ಇಪ್ಪತ್ತರ ಜನವರಿಗೆ ಹರ ಜಾತ್ರೆ ಅಂತ ಮಾಡ್ತಾರಂತೆ. ಯಾವ ಸುಖಕ್ಕೋಸ್ಕರ ಮಾಡ್ತೀರಿ ಸ್ವಾಮಿ? ಯಾವ ಸಂಘಟನೆಗೋಸ್ಕರ ಮಾಡ್ತಿದ್ದೀರಿ? ಹರ ಜಾತ್ರೆ ಅಂತ ಮಾಡ್ತಾರಂತೆ, ಎರಡ್ ಸಾವಿರದ ಇಪ್ಪತ್ತರ ಜನವರಿಗೆ ಹರ ಜಾತ್ರೆ ಅಂತ ಮಾಡ್ತಾರಂತೆ. ಯಾವ ಸುಖಕ್ಕೋಸ್ಕರ ಮಾಡ್ತೀರಿ ಸ್ವಾಮಿ? ಯಾವ ಸಂಘಟನೆಗೋಸ್ಕರ ಮಾಡ್ತಿದ್ದೀರಿ? ಮೊನ್ನೆ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಎಷ್ಟೋ ಜನ ರಕ್ತಪಾತವಾಗಿ ಹಿಂಸಾತ್ಮಕ ಅನುಭವಿಸಿ ಸಾವು ನೋವಿನ ಬಗ್ಗೆ ಹೋರಾಟ ಮಾಡಿ ಮನೆಗೆ ಹೋದ್ರು ಸ್ವಾಮಿ ರಾತ್ರಿ. ಅವ್ರಿಗೋಸ್ಕರ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ರಿ, ಅವ್ರ ಮನೆಗಡೆಗಳು ಸಾಂತ್ವನ ಹೇಳಿ ಬರ್ರಿ, ಅವ್ರ ಕುಟುಂಬದವ್ರಿಗೆ ನೀವು ಬೆರೆದು ಬನ್ನಿ, ಅವಾಗ ನಿಮ್ಮನ್ನ ನಾವು ಒಪ್ಕೊಂತೇವೆ ಹರ ಜಾತ್ರೆ ಮಾಡ್ತೀರಿ ಅಂತೇಳಿ. ನನಗೆ ನಾಚಿ ಆಗ್ತದೆ ಹರಿಹರದಲ್ಲಿ ವರ್ಷಕ್ಕೊಮ್ಮೆ ಹರ ಜಾತ್ರೆ, ಹರ ಜಾತ್ರೆ, ಹರ ಜಾತ್ರೆ. ನನಗೆ ನಾಚಿ ಆಗ್ತದೆ ಹರಿಹರದಲ್ಲಿ ವರ್ಷಕ್ಕೊಮ್ಮೆ ಹರ ಜಾತ್ರೆ, ಹರ ಜಾತ್ರೆ, ಹರ ಜಾತ್ರೆ. ಏನ್ ಖುಷಿ ಸ್ವಾಮಿ? ನೀವ್ ಏನ್ ಸಂದೇಶ ಕೊಡ್ತೀರಿ ಸಮಾಜದಲ್ಲಿ? ಸಮಾಜದವ್ರು ಒಗ್ಗಟ್ಟಾಗಿರಿ ಅಂತ ಸಂದೇಶ ಕೊಡ್ತೀರಿ. ಸಮಾಜದಲ್ಲಿ ಎಷ್ಟು ಮಕ್ಕಳು ಬಡವರಿದ್ದಾರೆ, ಎಷ್ಟು ನಿರ್ಗತಿಕರಾಗಿದ್ದಾರೆ, ಎಷ್ಟು ಅನಾಥರಾಗಿದ್ದಾರೆ, ಎಷ್ಟು ದೀನದಲ್ಲಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ಗುರುಸಿ ಅದಕ್ಕೆ ಸಂಬಂಧಪಟ್ಟಂತ ಏನಾದ್ರು ಕಾರ್ಯಕ್ರಮ ಮಾಡ್ತೀರಾ ಸ್ವಾಮಿ? ಮಧ್ಯಾಹ್ನ ಯುವಜನೋತ್ಸವ, ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಸ್ಯೋತ್ಸವ, ನಾಟಕೋತ್ಸವ, ಸಂಗೀತ ಕಾರ್ಯಕ್ರಮ ಮಾಡಿ ನಕ್ಕಂತ ಬಂದ್ರೆ ಸಮಾಜ ಒಗ್ಗಟ್ಟಾಗ್ತದ ಸ್ವಾಮಿ? ಒಗ್ಗಟ್ಟಾಗ್ತದ? ನಾನು ಈ ಮೂಲಕ ಮಾಧ್ಯಮದ ಮೂಲಕ ಹರಿಹರದ ಮಠದ ಪದಾಧಿಕಾರಿಗಳು ಮತ್ತು ಗುರುಗಳಿಗೆ ಕೇಳಿಕೆ ಬಯಸ್ತೇನೆ, ಸಮಾಜ ಅನ್ನೋದೊಂದು ಶಕ್ತಿ, ಸಂಘಟನೆ ಅನ್ನೋದು ಅದೊಂದು ಸ್ವರೂಪ. ನಾವು ಆ ಬಗ್ಗೆ ಚಿಂತನೆ ಮಾಡ್ಬೇಕೇ ಹೊರತು ಕೇವಲ ಸಂತೋಷದ ಔತಣಕೂಟಗಳಲ್ಲಿ ನಾವು ಭಾಗವಹಿಸೋದಾಗಬಾರ್ದು. ಸಮಾಜ ಅನ್ನೋದೊಂದು ಶಕ್ತಿ, ಸಂಘಟನೆ ಅನ್ನೋದು ಅದೊಂದು ಸ್ವರೂಪ. ನಾವು ಆ ಬಗ್ಗೆ ಚಿಂತನೆ ಮಾಡ್ಬೇಕೇ ಹೊರತು ಕೇವಲ ಸಂತೋಷದ ಔತಣಕೂಟಗಳಲ್ಲಿ ನಾವು ಭಾಗವಹಿಸೋದಾಗಬಾರ್ದು. ಮೊದಲು ನಮ್ಗೆ ಸಿಗ್ತಕ್ಕ ಸಿಗ್ಬೇಕಾಗಿರ್ತಕ್ಕಂಥ ನ್ಯಾಯವನ್ನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿ, ನಿಮ್ಮ ತನುಮನದಿಂದ ಹೊರಗಡೆ ಬನ್ನಿ, ಸಮಾಜಕ್ಕೋಸ್ಕರ ಬೀಳಿಗೆ ಬೀಳ್ರಿ, ಅವಾಗ ನಾವು ನಿಮ್ಮನ್ನು ಒಪ್ಪಿಕೊಳ್ತೇವೆ. ನಾವು ನಿಮ್ಮನ್ನು ಮಾಧ್ಯಮದ ಮೂಲಕ ಟೀಕೆ ಮಾಡಬೇಕು, ನಿಮ್ಗೆ ಅವಮಾನ ಮಾಡಬೇಕು, ನಿಮ್ಮನ್ನು ಏಳಿಸ್ಬೇಕಂತ ನಮ್ಮ ಒತ್ತಡ ಏನಿಲ್ಲ. ನೀವು ಕೂಡ ನಮ್ಮ ಗುರುಗಳಾಗಿದ್ದೀರಿ. ನೀವು ಗುರುಗಳಾಗಿದ್ದೀರಿ ಅಂತ ತಿಳ್ಕೊಂಡೆ ನಾವು ಕೂಡ ಸಂಘಟನೆ ಮಾಡಿ ಎಷ್ಟೊಂದು ರೀತಿ ಹಣವನ್ನು ತಂದು ನಿಮ್ಮ ಮಠಕ್ಕೆ ಹಾಕಿದ್ವಿ. ನೀವು ಉದ್ಧಾರ ಮಾಡ್ತೀರಿ, ಮಕ್ಕಳಿಗೆ ಶಿಕ್ಷಣ ಕೊಡ್ತೀರಿ. ಎಲ್ಲಿದೆ ಸ್ವಾಮಿ ನಿಮ್ಮ ದತ್ತು ದತ್ತು ಮಕ್ಕಳ ಕಾರ್ಯಕ್ರಮ? ಎಲ್ಲಿದೆ ಸ್ವಾಮಿ ನಿಮ್ಮ ಶಿಕ್ಷಣ ವ್ಯವಸ್ಥೆ? ಎಲ್ಲಿದೆ ಸ್ವಾಮಿ ನಿಮ್ಮ ಮಕ್ಕಳ ಒಂದು ಶಿಕ್ಷಣಕ್ಕೋಸ್ಕರ ಅನುಕೂಲ ಮಾಡ್ತಕ್ಕಂಥ ಒಂದು ಮಾತಿನ ಒಂದು ಪ್ರತಿಫಲ? I A S coaching centre, K S coaching centre ಎಲ್ಲಿದೆ ಸ್ವಾಮಿ? ತೋರ್ಸ್ಕೊಡ್ರಿ, ನಮಗೊಂದ್ ಸ್ವಲ್ಪ ಗೊತ್ತಾಗ್ಲಿ. ಕೇವಲ ಎ ಸಿ ರೂಮ್ ಮಾಡ್ಕೊಂಡು ಬೆಚ್ಚ ಕುತ್ಕೊಂಡು ವಿದೇಶಕ್ಕೆ ಹೋಗಿ ಆರಾಮಾಗ ನಿಮ್ಮ ಒಂದು ಜೀವನವನ್ನು ಕಳೀತೀರಿ ಅಂತಂತಂದ್ರೆ ಸಮಾಜಕ್ಕೋಸ್ಕರ ಏನಿದೆ ನಿಮ್ಮ ಕೊಡುಗೆ?
ಹರ ಜಾತ್ರೆ ಮಾಡಿ ನಾವು ದೊಡ್ಡ ಸಂಭ್ರಮ ಮಾಡ್ತೇವೆ ಅಂತಂದ್ರೆ ಇದರಷ್ಟು ಅನಾಯಕವಾದ ಅಸಹ್ಯಕರವಾಗಿರ್ತಕ್ಕಂಥ ವಿಚಾರ ಇಲ್ಲದಂತ ಮಾತನ್ನು ಹೇಳಿ, ಏನಾದ್ರೂ ಕೂಡ ಇವತ್ತು ರಾಜ್ಯದಲ್ಲಿ ಪಂಚಮಸಾಲಿಗಳೇನಾದ್ರೂ ಒಗ್ಗಟ್ಟಾಗಿ ಒಂದೇನಾದ್ರು ಶಕ್ತಿ ಪ್ರದರ್ಶನ ಮಾಡಿ ನಾವು ಬದುಕಿದ್ದೇವೆ ರಾಜ್ಯಕ್ಕೆ ಅನ್ನೋದನ್ನ ಏನೋ ತೋರಿಸ್ಕೊಟ್ಟಿದ್ರೆ ಅದರಲ್ಲಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಪಾತ್ರ ಬಹಳ ಇದೆ. ಬನ್ನಿ, ನಾನು ಕೂಡ ಸಮಕ್ಕೆ ಹೋಗಿ ಬಂದೆ. ಅಲ್ಲಿ ನೋಡೋಣ, ಅಲ್ಲಿ ಸ್ವಾಮೀಜಿಯವರು ಯಾವ ರೀತಿ ಬದುಕಿದ್ರು ನೋಡಿದ್ರೆ ಅಲ್ಲಿಗೆ ಒಂದು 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 ಕಾಂಪೌಂಡ್ ವ್ಯವಸ್ಥೆ ಇಲ್ಲ ಆ ಮಠಕ್ಕೆ, ಆ ಸ್ವಾಮೀಜಿಗಳಿಗೆ. ಭಕ್ತರು ಕೋಟೆ ಕೋಟೆ ಸರ್ಕಾರದ ಡೀಲ್ ಮಾಡಕ್ ಹೋದ ಸ್ವಾಮಿಗಳು, ಆ ಸ್ವಾಮಿಗಳು ಕೂಡ ಬಲಿ ಆಗ್ಲಿಲ್ಲ. ಯಾಕೆ ಸ್ವಾಮಿ? ಮೊದಲು ನಿರರ್ಥಕವಾಗಿ ನಿಸ್ವಾರ್ಥಕವಾಗಿ ಸಮಾಜ ಸಂಘಟನೆ ಮಾಡಿ, ಅದಕ್ಕೊಂದು ಅರ್ಥ ಇರುತ್ತೆ. ಕೇವಲ ನಿಮ್ಮ ಸ್ವಾರ್ಥ ಸಾಧನೆಗೋಸ್ಕರ, ಸಮಾಜವನ್ನು ಸಂಘಟನೆಗೋಸ್ಕರ, ನಿಮ್ಮ ಸಮ ಸ್ವಾರ್ಥಕ್ಕೋಸ್ಕರ ಸಮಾಜ ಸಂಘಟನೆ ಹೆಸರು ಬಳಸ್ಕೊಂಡು ನೀವೇನೋ ದುರರ್ಥ ಮಾಡಿದ್ರೆ ಅದು ನಿಮ್ಮ ಮಕ್ಕಳಿಗೂ ನಿಮ್ಮ ಕುಟುಂಬದವರಿಗೆ ಶಾಪ ತಪ್ಪೇ ತರ್ತದೆ. ಪಂಚಮಸಾಲಿ ಬಡವ ಕೊಟ್ಟಂತ ಕಾಣಿಕೆಯನ್ನು ಏನು ಸಾಹುಕಾರದಿಂದ ನೀವು ಮೆರೆದಿದ್ರೆ ನೀವು ಅದೆಂದೂ ಕೂಡ ಒಳ್ಳೇದಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಪಂಚಮಸಾಲಿ ಸಮಾಜ ಬಾಂಧವರೇ ನಿಮ್ಮ ಮಠಕ್ಕೆ ನಿಮ್ಮ ಪದಾಧಿಕಾರಿ ಧಿಕ್ಕಾರ ಕೊಡ್ತಕ್ಕ ಸಂದರ್ಭ ಬರುತ್ತೆ. ಅಲ್ಲಿವರೆಗೂ ಕೂಡ ನೀವು ತಾಳ್ಮೆಯಿಂದಿರಿ. ನಾವು ಕೂಡ ವಿಶ್ವಾಸದಲ್ಲಿ ಬದುಕಿದ್ದೇವೆ. ಧರ್ಮಕ್ಕೆ ಮತ್ತು ನ್ಯಾಯಕ್ಕೆ ಜಯ ಎದ್ದಿರ್ತದೆ, ಅನ್ಯಾಯ ಎಂದು ಒಳ್ಳೇದಲ್ಲ ಅಂತಕ್ಕಂಥ ಮಾತನ್ನು ಹೇಳಿ.